Hi hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಸಪೋರ್ಟ್ ಮಾಡಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಶುಕ್ರವಾರ ನೈಟಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಬೇಗನೆ ಎದ್ದು ಸೊ ಎಲ್ಲ ಕೆಲಸ ಮುಗಿಸ್ಕೊಬೇಕು. ನಾನು ದೋಸೆ ಕೂಡ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ದೋಸೆಗೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಟಿಫನ್ಗೆ ಫಸ್ಟು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಆಮೇಲೆ ನಮ್ಮ ತೋಟದಲ್ಲಿ ಸಿಕ್ಕಿರುವಂಥ ಹೂವನ್ನ ಕಟ್ತಾಯಿದ್ದೆ. ಈ ಹೂ ಕಟ್ಟೋಷ್ಟೊತ್ತಿಗೆ ಎಷ್ಟೋ ಹೊತ್ತಾಯಿತು, ಬಟ್ ನನಗೆ ಇನ್ನೂ ಸ್ಟಾರ್ಟಿಂಗ್ ಹೂ ಕಟ್ತಾ ಇರೋದು. ನನಗೆ ಇತ್ತೀಚೆಗೆ ಹೂ ಕಟ್ಟೋದನ್ನು ಕಲ್ತ್ಕೊಂಡಿದ್ದೀನಿ ನಾನು. ಅಂದರೆ ಸ್ಟಾರ್ಟಿಂಗ್ ಕಟ್ತಾ ಇದ್ದೆ, ಅಂದರೆ ಹೂ ಕಟ್ಟಿದ ಮೇಲೆ ಎಲ್ಲ ಬಿದ್ದು ಬಿದ್ದೇ ಹೋಗ್ತಿತ್ತು. ಸೊ ಆದರೂ ಕೂಡ ನಾನು ಬಿಡಲಿಲ್ಲ, ಹೂ ಕಟ್ಟೋದು ಕಲೀಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ತೋಟದಲ್ಲಿ ಸಿಗೋ ಹೂವನ್ನೇ ತೊಗೊಂಡು ನಾನು ಕಟ್ತಾ ಕಟ್ತಾ ಅಭ್ಯಾಸ ಮಾಡಿಕೊಂಡೆ. ಬಟ್ ಈಗ ಒಂದು ಲೆವೆಲಿಗೆ ಕಟ್ತೀನಿ, ಬಟ್ ಅಷ್ಟು ಫಾಸ್ಟಾಗೆಲ್ಲ ಕಟ್ಟೋಕ್ಕೆ ಬರೋದಿಲ್ಲ, ನಿಧಾನಕ್ಕೆ ಕಟ್ತೀನಿ. ಸೊ ಇದನ್ನು ಕಟ್ಟಿ ನಾನು ಮಲ್ಕೊಂಡೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ನೆಲ್ಲ ಕೂಡ. ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡ್ಕೊಬೇಕು. ಶ್ರಾವಣ ಆಗಿರೋದ್ರಿಂದ ಬೇಗ ಎದ್ದು ಕೆಲಸ ಮಾಡ್ಕೋಬೇಕು, ಪೂಜೆ ಮತ್ತು ಟಿಫನ್ನು ಎಲ್ಲದೂ ಕೂಡ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ತಾ ಇದ್ದೀನಿ. ಇದು ಕಟ್ಟೋತ್ತಿಗೆ ಸ್ವಲ್ಪ ಟೈಮ್ ಹಿಡೀತು. ಒಂದು 7, 8, 8:30 ಕೂತ್ಕೊಂಡಿದ್ದೆ. ಅಲ್ಲಿಂದ ಟೈಮ್ ಹಿಡಿತು, ಒಂದು 9, 9:30 ತನಕ ಕಟ್ತೆ. ಒಂದು ಮಾರು ಹೂ ಕಟ್ಟೋತ್ತಿಗೆ ಇಷ್ಟೊತ್ತಾಯಿತು. ಬಟ್ ಹೂ ಮಾರೋರೆಲ್ಲ ಎಷ್ಟೊಂದು ಹೂ ಕಟ್ತಾರೆ, ಎಷ್ಟೊಂದು ಟೈಮ್ ಕುತ್ಕೊಂಡು ಹೂ ಕಟ್ತಾರೆ. ಬಟ್ ನಮಗೆ ಅಭ್ಯಾಸ ಇರಲ್ವಲ್ವ, ಅಪರೂಪಕ್ಕೆ ಕಟ್ತೀವಲ್ವ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ಥರ ಕಟ್ಟಿದ್ದೀನಿ. ಇದೆಲ್ಲ ಕಟ್ಬಿಟ್ಟು ಎತ್ತಿಟ್ಟೆ ಒಂದು ಕವರ್ಗೆ ಹಾಕಿ. ನೋಡಿ, ಬೆಳಿಗ್ಗೆ ಬೇಗನೆ ಎದ್ದು ವಸ್ತು ಎಲ್ಲ ತೊಳೆದ್ಬಿಟ್ಟು ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅರಿಶಿನ ಕುಂಕುಮ ಎಲ್ಲ ಬಾಗಿಲಿಗೆ ಇಟ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ನೋಡಿ ಟೈಮು ಇನ್ನೂ 4:30 ಆಗಿದೆ ಅಷ್ಟೇ ಟೈಮು. ಇನ್ನು ಹೊರ್ಗಡೆ ಫುಲ್ ಕತ್ತಲೆ ಇದೆ, ಮಳೆ ಬಂದಿತ್ತು, ತುಂಬ ಚಳಿ ಕೂಡ ಆಗ್ತಾಯಿತ್ತು. ಆದರೂ ಕೂಡ ಬೆಳಗ್ಗೆ ಎದ್ದು ಕೆಲಸ ಅಂತೂ ಮಾಡ್ಕೊಳ್ಳೇಬೇಕಲ್ವ, ಶ್ರಾವಣ ಪೂಜೆ ಮಾಡಲೇಬೇಕು. ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಬಿಟ್ಟೆ. ಅಂದರೆ ಮಾರ್ನಿಂಗು ಬೇಗ ಎದ್ದು ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕೋಕ್ಕಾಗೋದಿಲ್ಲ, ಚಳಿಲಂತೂ ಆಗೋದೇ ಇಲ್ಲ.
ಮಳೆ ಬಂದಿದ್ದರಿಂದ ಸ್ವಲ್ಪ ಚಳಿ ಕೂಡ ಇತ್ತು. 4:30 ಆಗಿತ್ತು. ಇನ್ನೂ ಕತ್ತಲೆ ಕತ್ತಲೆ ಎಲ್ಲ ಕಡೆ ಲೈಟ್ ಹಾಕ್ಕೊಂಡು ಎಲ್ಲ ಕಡೆ ರಂಗೋಲಿ ಬಿಟ್ಕೊಂಡು ನೋಡಿ ಪೂರ್ತಿ ನೆಲ ಎಲ್ಲ ತೊಳೆದಿದ್ದೀನಿ. ನೋಡಿ ಹೊರ್ಗಡೆ ಎಷ್ಟು ಫುಲ್ ಕತ್ತಲೆ ಇದೆ, ತೋರಿಸ್ತೀನಿ ನಿಮಗೆ. ಇನ್ನು ಯಾರು ಕೂಡ ಎದ್ದಿಲ್ಲ. ಅಂಗಳ ಪೂರ್ತಿ ದೊಡ್ಡದು ನಮ್ಮದು, ಎಲ್ಲ ಕಡೆ ಗುಡಿಸ್ಬಿಟ್ಟು ಈಗ ನೀರೊಲೆಗೆ ಹಂಡೆ ಒಲೆ, ಸೊ ಹಳ್ಳಿ ಕಡೆ ಎಲ್ಲ ಇರುತ್ತೆ. ಇವಾಗೆಲ್ಲ ಸೋಲರು ಎಲ್ಲ ಹೀಟ್ರು ಎಲ್ಲ ಕೂಡ ಬಂದಿದೆ. ಬಟ್ ಹಂಡೆ ಒಲೆ ಹಳ್ಳಿ ಕಡೆ ಇನ್ನೂ ಇದೆ. ಈಗ ಸೌದೆಗೆ ನಮಗೇನು ಬರ ಇಲ್ಲ, ತೋಟದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಹಂಡೆ ಒಲೆಗೆ ನೀರು ಕಾಯಲಿಕ್ಕೆ ಹುರಿನ ಕಚ್ಚಿದ್ದೀನಿ. ಆಮೇಲೆ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ, ಲೇಟ್ ಆಯಿತು ಅಂತ ಮಲ್ಕೊಂಬಿಟ್ಟೆ. ಸೊ ಪಾತ್ರೆ ಕೂಡ ತೊಳ್ಕೊಂಡೆ. ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಮಾರ್ನಿಂಗ್ ನೋಡಿ ಚೆನ್ನಾಗಿ ಬೆಳಕು ಕರೆದೇ ಬಿಡ್ತು. ಒಂದು 7 ಗಂಟೆ ಆಗಿದೆ. ಇವಾಗ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಸ್ನಾನ ಮಾಡ್ಕೊಂಬಂದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪಾಯಸ ಮಾಡಿದೆ. ದೇವರ ನೈವೇದ್ಯ ಮಾಡೋಣ ಅಂತೇಳ್ಬಿಟ್ಟು ಪಾಯಸ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಇದೆಲ್ಲ ಮಾಡೋತ್ತಿಗೆ ಸುಮಾರು 7 ಗಂಟೆ ಆಗಿತ್ತು ಅಷ್ಟೇ. ಇನ್ನೂ ಟೈಮ್ ಇನ್ನೂ ಇತ್ತು. 8 ಗಂಟೆ ಒಳಗೆ ಟಿಫನ್ ಕೂಡ ರೆಡಿ ಆಗಬೇಕು ನಮ್ಮ ಮನೇಲಿ. ಸೊ ಮಕ್ಕಳು ಸ್ಕೂಲಿಗೆ ಹೋಗ್ತಿರ್ತಾರೆ. ಸೊ ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಬೇಕಲ್ವ. ಸೊ ಈಗ ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು. ಸೊ ಶ್ರಾವಣ ಶನಿವಾರ ಹಸ್ಬೆಂಡ್ ಪೂಜೆ ಮಾಡ್ತಾರೆ. ನಾನು ಸ್ನಾನ ಮಾಡಿಕೊಂಡು ದೇವರಿಗೆ ನೈವೇದ್ಯನ ರೆಡಿ ಮಾಡಿದೆ, ಹಸ್ಬೆಂಡ್ ಪೂಜೆ ಮಾಡಿದ್ರು. ಏಕೆ ಶನಿವಾರ ಶನಿವಾರ ನಮ್ಮ ಮನೇಲಿ ಮೇಯ್ನಾಗಿ ಗಂಡು ಮಕ್ಕಳೇ ಪೂಜೆ ಮಾಡಬೇಕು. ಅದು ಮೊದಲಿಂದ ನಡ್ಕೊಂಬಂದಿರೋ ಸಂಪ್ರದಾಯ, ಬಟ್ ಅದನ್ನೇ ನಡೆಸ್ತಾರೆ. ಬಾಕಿ ಟೈಮಲ್ಲಿ ನಾವು ಪೂಜೆ ಮಾಡ್ತೀವಿ, ಬಟ್ ಶನಿವಾರ ಶನಿವಾರ ನಮ್ಮ ಮನೇಲಿ ಗಂಡು ಮಕ್ಕಳೇ ಪೂಜೆ ಮಾಡಬೇಕು. ಆಮೇಲೆ ನಮ್ಮ ಮನೇಲಿ ಅಂದರೆ ಪಡಿ ನೀಡೋದು ಅಂತ ಹೇಳ್ತಾರೆ. ಶನಿವಾರ, ಶ್ರಾವಣ ಶನಿವಾರ 3 ಶನಿವಾರ ಪಡಿನ ಬಿಡ್ತಾರೆ, 3 ಮನೆಗೆ ಹೋಗ್ಬಿಟ್ಟು. ಸೊ ಇದು ಯಾರ್ಯಾರ ಮನೆ ಕಡೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಮೊದಲಿಂದ ನಡೆಸಿದ್ದಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ಹೋಗ್ತಾರೆ, ಇಲ್ಲಾಂದರೆ ಪೂಜೆಗಿಂತ ಮುಂಚೆನೇ ಹೋಗ್ತಾರೆ. ನಾನು ಕೆಲಸ ಮಾಡ್ಕೊತಾ ಇದ್ದೆ. ಸಿಂಪಲಾಗಿ ಪೂಜೆ ಎಲ್ಲ ಮುಗೀತು. ಈಗ ಟಿಫನ್ ರೆಡಿ ಮಾಡ್ಕೋಬೇಕು. ನಾನು ಹೇಳ್ದೆ ದೋಸೆಗೆ ರೆಡಿ ಮಾಡಿದ್ದೀನಿ ಅಂತ. ಸೊ ದೋಸೆಗೆ ಫಸ್ಟು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಪಲ್ಯ ಏನು ಮಾಡೋದಕ್ಕೆ ಟೈಮ್ ಸಾಲ್ತಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತು. ಅದಕ್ಕೆ ನಾನು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೆ.
ಈಗ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ಒಂದು ತಟ್ಟೆಗೆ ಆರಕ್ಕಿಟ್ಟಿದ್ದೀನಿ. ಇದನ್ನು ಸಿಪ್ಪೆ ತೆಗಿಬೇಕು ನೀಟಾಗೆ. ಆಮೇಲೆ ಖಾರಕ್ಕೆ ಅನುಗುಣವಾಗಿ ನಾನು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಡ್ರೈ ಆಗಿಯೇ ನಾನು ಫ್ರೈ ಮಾಡ್ಕೊತೀನಿ, ಯಾವುದೇ ಎಣ್ಣೆ ಹಾಕ್ಕೊಳೋದಿಲ್ಲ. ಇದಕ್ಕೊಂದು 2 ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಹಸಿ ಕಾಯಿ ತುರಿ ಒಂದು ಹೋಳಷ್ಟು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ತೊಳೆದು ಹಾಕ್ಕೊಂಬಿಟ್ಟು, ಆಮೇಲೆ ಫ್ರೈ ಮಾಡಿರೋ ಮೆಣಸಿನ್ಕಾಯಿ, ಹಾಗೆ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಹಸಿ ಕರಿಬೇವಿನ ಸೊಪ್ಪಿದ್ರೂ ಕೂಡ ಹಾಕ್ಕೊಬೋದು. ಆಮೇಲೆ ನಾನಿವತ್ತು ಕಬ್ಬಿಣದ ಕೌಲಿ ಅಂತಾರಲ್ವ, ಆ ತವದಲ್ಲಿ ನಾನು ದೋಸೆ ಮಾಡೋಣ ಅಂತ ಅನ್ನಿಸ್ತು. ಅಂದರೆ ನಾನ್ ಸ್ಟಿಕ್ ತವದಲ್ಲಿ ನಾವು ಆಯಿಲ್ ಹಚ್ಚೋದೇನು ಬೇಡ, ಚೆನ್ನಾಗೇ ಬರುತ್ತೆ. ಫಸ್ಟ್ ಟೈಮ್ ನಾನು ಕಬ್ಬಿಣದ್ದು ಕೌಲಿಲಿ ನಾನು ದೋಸೆ ಮಾಡ್ತಾಯಿರೋದು. ಟೇಸ್ಟ್ ತುಂಬ ಚೆನ್ನಾಗುತ್ತೆ, ಬಟ್ ಅಷ್ಟು ಅಗಲವಾಗಿ ಬರೋದಿಲ್ಲ. ನಾನ್ ಸ್ಟಿಕ್ಕಲ್ಲಿ ತುಂಬ ಅಗಲವಾಗಿ ಬರುತ್ತೆ, ಮತ್ತು ದೋಸೆ ತವ ಕೂಡ ತುಂಬ ದೊಡ್ಡದಾಗಿರುತ್ತೆ. ಬಟ್ ಎಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬಂದಿತ್ತು ದೋಸೆ. ಬಟ್ ಆಯಿಲ್ ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ. ಫಸ್ಟ್ ಟೈಮ್ ನಾನು ಈ ಥರ ಕೌಲಿಲಿ, ಅಂದರೆ ಕಬ್ಬಿಣದ ಕೌಲಿಲಿ ದೋಸೆ ಮಾಡಿದ್ದು. ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಚಟ್ನಿ ದೋಸೆನ ಟೇಸ್ಟ್ ಮಾಡಿ ಸಖತ್ತಾಗಿತ್ತು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ನಮ್ಮ ಹಳ್ಳಿಯ ನಮ್ಮ ಮನೆಯ ಒಂದು ಶ್ರಾವಣ ಶನಿವಾರ ಪೂಜೆನ ಕೊನೆವರೆಗೂ ನೋಡಿರೋ ಪ್ರತಿಯೊಬ್ಬರಿಗೂ ಕೂಡ thank you. Bye.